ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ಒಂದು ವಿಶೇಷ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಇದಕ್ಕೆ ಈ ಚಾನಲ್ ಅನ್ನ ವೀಕ್ಷಣೆ ಮಾಡ್ತಕ್ಕಂಥ ಪ್ರತಿಯೊಬ್ಬರು ಸಹ ಗೈಡ್ಲೈನ್ಸ್ ರೀತಿ ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ, ಇದು ನನ್ನೊಬ್ಬನಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರವಲ್ಲ. ಸಮಾಜದಲ್ಲಿ ಇರ್ತಕ್ಕಂಥ ಹೋರಾಟಗಾರರು, ವಕೀಲರು, ಹಿರಿಯ ಬುದ್ಧಿಜೀವಿಗಳು, ರಿಟೈರ್ಡ್ ಪರ್ಸನ್ಸ್ ಆಗಿರ್ತಕ್ಕಂಥ ಎಲ್ಲರೂ ಬಂದು, ಜಡ್ಜು, ಪೊಲೀಸು, ಡಾಕ್ಟ್ರು, ಇಂಜಿನಿಯರ್ಸು, ಒಟ್ಟೆ ಸಮಾಜವನ್ನು ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಪ್ರತಿಯೊಬ್ಬರು ಸಹ ಕಾಮೆಂಟ್ ಮಾಡಬೇಕು. ಯಾಕೆ ಅಂತ ಕೇಳ್ರಿ, ಹೇಳ್ತೀನಿ. ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಅಧಿಕಾರಿಗಳು ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರು. ಆ ಬದಲಾವಣೆ ಮಾಡುವಂಥ ಅಧಿಕಾರ ಈ ರಾಜಕಾರಣಿಗಳಲ್ಲಿರುತ್ತೆ. ಆ ರಾಜಕಾರಣಿಗಳಿಗಿಂತ ಜಾಸ್ತಿ ಅಧಿಕಾರ ಈ ಅಧಿಕಾರಿಗಳಲ್ಲಿರುತ್ತೆ. ಈ ಅಧಿಕಾರಿಗಳು, ರಾಜಕಾರಣಿಗಳು ಇಬ್ಬರು ಸೇರ್ಕೊಂಡು ಸಮಾಜವನ್ನು ಹಾಳು ಮಾಡುವಂಥ ಸ್ವಲ್ಪ ಕೆಲಸವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆ, ಏನು ಎಂದು ಎಲ್ಲ ಡೀಟೇಲ್ ನಮ್ಮ ಕಡೆ ಇದೆ. ಮನುಷ್ಯ ಏನೇ ಮಾಡಲಿ, 1000 ಕೋಟಿ ಮಾಡಿದ್ರು ಏನು ಹೊತ್ಕೊಂಡು ಹೋಗ್ತಾರನ್ರಿ? ಹಾ, 1000 ಕೋಟಿ ಮಾಡಿದ್ರೆ, 1000 ಕೋಟಿ ಮಾಡಿಬಿಟ್ರೆ ಹೊತ್ಕೊಂಡು ಹೋಗ್ಬಿಡ್ತಾರಾ? ನಾಚಿಕೆ ಆಗ್ಬೇಕ್ರಿ ನಿಮ್ಮ ಜನ್ಮಕ್ಕೆ. ಏನ್ ಕೇಳ್ತಾ ಇದ್ದಾರೆ ಇಲ್ಲಿ? ಹೋರಾಟಗಾರರಾಗಿರ್ಬೋದು, ಒಬ್ಬ ಪತ್ರಕರ್ತರಾಗಿರ್ಬೋದು, ಒಬ್ಬ ಸಾಮಾಜಿಕ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ ಆಗಿರ್ಬೋದು, ನಿಮ್ಮನ್ನ ಏನ್ ಕೇಳ್ತಾ ಇದ್ದಾರೆ? ಹಾ, ಅಕ್ರಮವಾಗಿ ಕುಳಿತುಕೊಂಡು ಆ ಸೀಟಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳ ಬಗ್ಗೆ ನಾವು ಮಾತಾಡೋದಕ್ಕೆ ಹೋದ್ರೆ ಯಾವುದೇ ರೀತಿ ಸರ್ಕಾರದಿಂದ ಪರ್ಮಿಷನ್ ಇಲ್ರಿ. ಅಂತ ವ್ಯಕ್ತಿಗಳು ಒಂದು ಹೈಯರ್ ಆಫೀಸರ್ ಸ್ಥಾನದಲ್ಲಿ ಕುತ್ಕೊಂಡು ದೋಮ್ರಾಟ ಆಡ್ತಾ ಇದ್ದಾರೆ. ಇದಕ್ಕೆ ರಾಜಕಾರಣಿಗಳು ಸಪೋರ್ಟ್ ಇದೆಯಾ? ಅದಕ್ಕಿಂತ ಮೇಲ್ಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಅದನ್ನ ಮತ್ತೆ ರಿಟರ್ನ್ ತನಿಖೆ ಮಾಡ್ಬೇಕಂತೆ. ತನಿಖೆ, ಹಾ, ಏನ್ ತನಿಖೆ ಮಾಡ್ತೀರಾ ನೀವು? ಎಷ್ಟು ತನಿಖೆ ಮಾಡ್ತೀರಾ ನೀವು? ಜನಕ್ಕೆ ಸತ್ಯ ಗೊತ್ತಾಗಿದೆ ಅಲ್ರಿ? ಜನಕ್ಕೆ ಸತ್ಯ ಗೊತ್ತಾದ್ಮೇಲೆ ಇನ್ನೂ ಬೇಕಾ? ಅವನೊಂದು ಫ್ರಾಡ್, ಆ ಫ್ರಾಡ್ ಇನ್ನೂ ಫ್ರಾಡ್ ಸೃಷ್ಟಿ ಮಾಡ್ತಾರೆ. ಸರ್ಕಾರಿ ಅಧಿಕಾರಿಗಳು ಅಂತ ಹೇಳಿದ್ರೆ ಕೈ ಮುಗಿದು ಒಳಗೆ ಬನ್ನಿ ಅಂತಂದು ಒಂದ್ ಮೇಲ್ಗಡೆ ಒಂದು ಟ್ಯಾಗ್ಲೈನ್ ಇತ್ತು ಗೊತ್ತಾ? ಸರ್ಕಾರದ ಕೆಲಸ ದೇವರ ಕೆಲಸ, ಒಳಗಡೆ ಬರುವಾಗ ಕೈ ಮುಗಿದು ಒಳಗಡೆ ಬನ್ನಿ. ಇವತ್ತು ಕೈ ಮುಗಿದು ಬರಲ್ರಿ, ಕೈ ಎತ್ಕೊಂಡು ಬರ್ತಾರೆ ನಿಮಗೆ. ಯಾಕೆ ಅಂತ ಹೇಳಿದ್ರೆ ಅಂತ ಫ್ರಾಡ್ ಕೆಲಸಗಳು ಮಾಡ್ತಾ ಇದ್ದೀರಾ ನೀವು. ಹೈಯರ್ ಆಫೀಸರ್ಸ್ಗಳು ಅನ್ಸ್ಕೊಂಡಿರ್ತಕ್ಕಂಥವ್ರು ಏನ್ ಮಾಡ್ತಾ ಇದ್ದೀರಾ? ಯಾವ್ದಾದ್ರು ಒಬ್ಬ ವ್ಯಕ್ತಿ, ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತಲೇ ತಿಳ್ಕೊಳ್ಳಿ, ಸಾಮಾಜಿಕ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ ಅವನ ಮನೆ ಬಿಟ್ಟು, ಅವನ ಹೆಂಡ್ರು ಬಿಟ್ಟು, ಅವ್ರ ಮಕ್ಕಳು ಬಿಟ್ಟು, ಅವ್ರ ಕುಟುಂಬ ಬಿಟ್ಟು ಬಂದು ನಿಮ್ಮ ಹತ್ರಕ್ಕೆ ಒಂದು ಅರ್ಜಿ ಕೊಡ್ತಾನೆ ಅಂತ ಹೇಳಿದ್ರೆ ಅದು ಸಮಾಜದ ಮೇಲೆ ಇರ್ತಕ್ಕಂಥ ಪ್ರೀತಿ. ನೀವೇನ್ ಮಾಡ್ತಾ ಇದ್ದೀರಾ? ನೀವು ಮಾಡೋ ಕೆಲಸಗಳನ್ನೆಲ್ಲ ಹೋರಾಟಗಾರರು, ಪತ್ರಕರ್ತರು, ಮಾಧ್ಯಮದವ್ರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದನ್ನೇನು ಈ ವಿಚಾರದಲ್ಲಿ ಯಾವುದೇ ರಾಜಕಾರಣಿ ಎಂಟ್ರಿ ಆದ್ರೂ ಅವರ ಮರ್ಯಾದೆನೂ ಸಮೇತ ತೆಗಿತೀನಿ. ಏನ್ ತಿಳ್ಕೊಂಡ್ಬಿಟ್ಟಿದ್ದೀರಾ ನೀವು? ಮತ್ತೆ ಯಾಕೆ ಬೇಕು ನಿಮಗೆ ಎಜುಕೇಶನ್? DC ಆದವರು ಇದನ್ನೇ ಎಜುಕೇಶನ್ ಮಾಡಬೇಕು, SP ಆದವರು ಇದೇ ಎಜುಕೇಶನ್ ಮಾಡಬೇಕು. ಪಂಚಾಯತಿಲಿ ದುಡ್ಡಿಲ್ಲ, ಏ ಪಂಚಾಯತಿಲಿ ದುಡ್ಡಿಲ್ಲ, ಪಂಚಾಯತಿಲಿ ದುಡ್ಡು ಹೆಂಗ್ ತರಬೇಕು, ಹೆಂಗ್ ಹೊಡಿಬೇಕು ಅಂತ ಕೇಳಿ ಹೇಳ್ತಾರೆ ಅವರು.
ನೋಡಿ, ನಾನು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನೋ, ವಾರ್ನಿಂಗ್ ಕೊಡ್ತಾ ಇದ್ದೀನೋ, ತಿಳಿಸ್ತಾ ಇದ್ದೀನೋ ನಂಗೆ ಗೊತ್ತಿಲ್ಲ. ನಾನಿಲ್ಲಿ ನ್ಯಾಯಯುತವಾಗಿ ಕರೆಕ್ಟಾಗಿ ಹೋಗಿ PDO ಕೆಲಸ ಮಾಡಿಕೊಂಡು, ಕರೆಕ್ಟಾಗಿ ನಿಮ್ಮ ನಿಮ್ಮ ಕೆಲಸ ಮಾಡಿಕೊಂಡು ನೀವು ಮನೆಗೆ ಹೋಗೋದ್ರಿಂದ ನನಗೇನು ಸಮಸ್ಯೆ ಇಲ್ಲ. ಆದರೆ ಆ ಗ್ರಾಮದಲ್ಲಿ, ಆ ಪಂಚಾಯಿತಿಯಲ್ಲಿ ಅಕ್ರಮ ದುಡ್ಡುಗಳು ನೋಡಿದಿರ್ತಕ್ಕಂಥ ಬಿಲ್ಗಳು ಬರ್ತವೆ ಈಗ, ಕೊಟೇಶನ್ ಬಿಲ್ಗಳು. ಬಾತ್ರೂಮೇ ಆಗಿಲ್ರಿ, ಬಾತ್ರೂಮಿಗೆ ಬಿಲ್ ತಗೊಂಡಿದ್ದಾರೆ. ಯಾವ ಪಂಚಾಯತಿ ಹೇಳ್ತೀನಿ, ಎಲ್ಲ ಪಂಚಾಯತಿಗಳ್ದು ಹೇಳ್ತೀನಿ. ಒಂದೊಂದೇ ಪಂಚಾಯತಿ ಮುಗಿಸಿದ್ರು ಅಲ್ಲಿಗೆ ಆಗುತ್ತೆ. ಏನ್ ಕರ್ಮ ರೀ ಇದು? ಹಾ, ಒಬ್ಬ ಸರ್ಕಾರಿ ಅಧಿಕಾರಿಗಳು ಏನ್ ಮಾಡಿದ್ರು ನಡೆಯುತ್ತೆ ಅನ್ನೋದು ಏನಾದ್ರು ಸಿದ್ದರಾಮಯ್ಯ ಅವ್ರು ಏನಾದ್ರು ನಮಗೆ ಗೊತ್ತಿಲ್ದಂಗೆ ಯಾವ್ದಾದ್ರು ಹೊಸ ಕಾನೂನುಗಳು ಬಿಟ್ಟಿದಾರಾ? ಯಾಕೆಂದ್ರೆ ನಮಗೂ ಗೊತ್ತಿಲ್ದಂಗೆ ಯಾವ್ದಾದ್ರು ಹೊಸ ಹೊಸ ಕಾನೂನುಗಳು ಬಂದ್ವು ಅಂತಂದ್ರೆ ಪಾಪ ಗೊತ್ತಾಗಲ್ಲ, ಹೋಗಿತ್ಲ ತಿಳ್ಕೊಂಡ್ರೆ ಬರ್ತೀವಿ. ಹಾ, ಫ್ರಾಡ್ ಇದ್ದಾನೆ ಅಧಿಕಾರಿ ಅಂತ ಹೇಳಿದ್ರು ಸಮೇತ ಇಲ್ಲಿವರೆಗೂ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿದ್ರೆ ನಾವೇನ್ ಹೇಳ್ಬೇಕು ಹೇಳಿ? ಹಾ, ಒಬ್ಬ ಪ್ರಭಾರಿಯಾಗಿ ಬಂದಿರತಕ್ಕಂತ ಒಬ್ಬ EO 3ರಿಂದ 4 ತಿಂಗಳೊಳಗಡೆ ಮತ್ತೆ ಅವರು ವಾಪಸ್ ಹೋಗ್ಬೇಕು, ಅದು ಆದೇಶದಲ್ಲೇ ಇದೆ. ಅಂಥದ್ರಲ್ಲಿ 3-4 ವರ್ಷ ಮಾಡ್ತಾರೆ ಅಂತ ಹೇಳಿದ್ರೆ ಮತ್ತೆ ಅವನು PDOಗಳು ಸೃಷ್ಟಿ ಮಾಡ್ತಾನೆ, ಡೂಪ್ಲಿಕೇಟ್ PDOಗಳನ್ನ. ಏನ್ರಿ ಇದು? ಎಂಥ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೀವಿ ನಾವು? ಯಾಕೆ ಹೇಳೋರಿಲ್ಲ ಕೇಳೋರಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ. ಅದೇನೋ ಸಿನಿಮಾ ರೀತಿ ಜಗತ್ತಲ್ಲಿ ನೀವು ಮಾಡಕತ್ತಿದ್ದೀರಾ. ನೀವು ದುಡಿದು ಬಿಟ್ಟು ಅವ್ರ ಹೆಂಡ್ರು ಮಕ್ಕಳನ್ನ ಯಾಕ್ರಿ ಸಾಕ್ತೀರಾ? ಫ್ರಾಡ್ ಮಾಡಿ ಪರದೆ ಮೇಲೆ ಬರೋದು ನೀವು, ಅವರಲ್ಲ. ನಿಮಗೆ ತಿಂಗಳ ಇಷ್ಟು ಬೇಕು ಅಂತ ಹೇಳ್ತಾರಲ್ಲ, ಅವ್ರು ಯಾರು ಪರದೆ ಮೇಲೆ ಬರಲ್ಲ, ನೀವು ಪರದೆ ಮೇಲೆ ಬರೋದು. ನಾಳೆ ಹೆಂಡ್ರು ಮಕ್ಕಳು ಶಾಪ ಹಾಕೋದು ನಿಮಗೆ. ಜನರಿಗೆ ಮೋಸ ಮಾಡಿರೋ ಹಣದಲ್ಲಿ ಬದುಕಿರೋನು, ದೇವಸ್ಥಾನದ ಗಂಟು ಹೊಡೆದಿರೋನು, ಅಣ್ಣ ತಮ್ಮಂದ್ರಿಗೆ ಮೋಸ ಮಾಡಿರೋನು, ದಯಾದಿಗಳಿಗೆ ಮೋಸ ಮಾಡಿರೋನು, ಅಕ್ಕಪಕ್ಕದಲ್ಲಿರ್ತಕ್ಕಂಥ ಸ್ನೇಹಿತರಿಗೆ ಮೋಸ ಮಾಡಿರೋರು ಯಾರು ಸಮೇತ ಉದ್ಧಾರ ಆಗಲ್ಲ. ಅದೇ ಈ ಕಲಿಯುಗ. ಸತ್ಯ ಗೆಲ್ಲುತ್ರಿ. ಆ ಟೈಮಿಗೆ ಸೋತಿರ್ಬೋದು, ಸಾಯೋದಿಲ್ಲ. ಏನ್ ಮಾಡಕ್ ಹೊರಟಿದ್ದೀರಾ ನೀವು? ನಾಚಿಕೆ ಆಗುತ್ತೆ ನನಗೆ. ಇದಿಷ್ಟು ನಮ್ಮ ದಾವಣಗೆರೆ ಹಾಗೂ ಜಗಳೂರಿನಲ್ಲಿ ಇರ್ತಕ್ಕಂಥವ್ರ ಕತೆ. ಮುಂದಿನ ದಿನಗಳಲ್ಲಿ ಇನ್ನೂ ಫೋನ್ ಮಾಡ್ತಾರೆ, ಹರಪನಹಳ್ಳಿ, ವಿಜಯನಗರ, ಬಳ್ಳಾರಿ. ಏನ್ ಮಾಡೋದು ನಮ್ಮ ಕರ್ಮ. ಮೊದಲು ನಮ್ದು ಇಲ್ಲಿ ಕ್ಲೀನ್ ಮಾಡ್ಕೊಂಡು ಆಮೇಲೆ ಆ ಕಡೆ ಹೋಗೋಣ ಅಂತ ಇದ್ದೀನಿ. ನೋಡಿ, ಏನಾದರೂ ಒಂದು ಮಾಡ್ತೀರಾನ. ಇದಿಷ್ಟು ಇವತ್ತಿನ ಒಂದು ಸುದ್ದಿ. ಮತ್ತೆ ಮುಂದಿನ ಸುದ್ದಿಯೊಂದಿಗೆ, ಒಂದು ವಿಶೇಷವಾದ ಸಂಚಿಕೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಇದು ನಿಮ್ಮ DVG voice, ನಿಮ್ಮದೇ ಧ್ವನಿ. ನಮಸ್ಕಾರ.